My channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್. ಟೈಮ್ ಬಂದು 5 ಗಂಟೆ. ಹಾಯ್, ಬಾ ಇಲ್ಲಿ ಬಾ, ಇಲ್ಲಿ ಬಾ ಬಜ್ಜಿ, ಬಾ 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 ಬಾ, ಇಲ್ಲಿ ಬಾ ಬಾ. ಹಾಂ, ಇಲ್ಲಿ ಬಾ, ಮಾಡು ಮಾಡು, ಹಾಯ್ ಮಾಡು ಬಜ್ಜಿ. ಹಾಯ್ ಆರು ಹಾಯ್ ಅತ್ಯ ಅತ್ಯ. ನೋಡ್ರಿ, ನಮ್ಮ ಅಥರ್ವ ಹಾಯ್ ಮಾಡಾಕತ್ತಾನ್ರಿ ಫ್ರೆಂಡ್ಸ. ಓನಮ್ಮ ಓನಮ್ಮ. ಇವಾಗ ಮಲ್ಕೊಂಡಿದ್ವಿ ಫ್ರೆಂಡ್ಸ್, 5 ಗಂಟೆ ಆಗೈತಿ. ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ದೆ, ನಂದು ಎಡಿಟಿಂಗ್ ಇತ್ತು. ಸೊ ಹಾಗಾಗಿ ಇವಾಗ ನಮ್ಮ ರುಟೀನ ಸ್ಟಾರ್ಟ್ ಮಾಡೋಣ ಸಂಜೆ ಮೇಲೆ. ಅಲ್ಲ ಬಜ್ಜಿ, ಹೋ ನಿನ್ನ ಕಣ್ಣೆಲ್ದಪ್ಪ, ಕಣ್ಣೆಲ್ದಾವ ನೀನು? ನೋಡ್ರಿ, ನಮ್ಮ ಅಥರ್ವ ಹೆಂಗತ್ತಾನ. ಕಣ್ಣೆಲ್ದ ಬಜ್ಜಿ, ಕಣ್ಣೆಲ್ದಾವ ಅತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ. ನಮ್ಮ ಆರು ಇನ್ನ ಮಲ್ಕೊಂಡಾನ, ಮಾರು ಮಲ್ಕೊಂಡಾನ ಇನ್ನ. ಸ್ವಲ್ಪ ಬಾಂಡೆ ಇದಾವೆ, ಸಂಜೆ ಅಡುಗೆ ಮಾಡಬೇಕು. ಏನು ಮಾಡ್ತೀನಿ? ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ ಫ್ರೆಂಡ್ಸ್, ಏನು ಮಾಡಬೇಕಂತ. ಸೊ ನಿನ್ನೆ ಎಲ್ಲ ಅಡುಗೆ ಮಾಡೀನಿ ಓಪ, ಅಡುಗೆ ಮಾಡೀನಿ. ನೀನೆ ಬಂದು ಚಟ್ನಿ ಮಾಡಬೇಕಿತ್ತು ಅಂತಂದರು. ಸಾರು ಇತ್ತು, ಪಲ್ಯ ಇತ್ತು, ಚಪಾತಿ ಇತ್ತು, ಅನ್ನ ಇತ್ತು. ಸೊ ಹಾಗಾಗಿ ಮಾಡಲಿಲ್ಲ. ಈಗ ಫೋನ್ ಹಚ್ಚಿ ಏನು ಮಾಡಲಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ ಒಯ್ದಿಲ್ಲ ಪಾಪ. ಕೇಳಿ ಏನು ಹೇಳ್ತಾರೆ ಅದ್ರ ಮೇಲೆ ಅಡುಗೆನ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ಹೊಡಿತಾನ, ಕೊನೆ ತನಕ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ. ನೋಡಿ ಫ್ರೆಂಡ್ಸ್, ಮತ್ತೆ ಜಿಟಿ ಜಿಟಿ ಮಳೆ ಚಾಲು ಆಗೈತಿ. ಹಂಗೆ ಸ್ವಲ್ಪ ಬಿಸಿಲು ಬಿದ್ದದ ನಂತರ ಮತ್ತು ಸಂಜೆ ಸಂಜೆ ಕಂಪಲ್ಸರಿ ಮಳೆ ಬರ್ತದೆ ಫ್ರೆಂಡ್ಸ್. ಅದು ಏನಂತಾರೆ, ದೇವ್ರಿಗೆ ಹೂವು ತಪ್ಪಿದ್ರೂ ಇಲ್ಲಿ ಕೊಲ್ಹಾಪುರ ಒಳಗೆ ಸಂಜೆ ಕಡ್ಸೆ ಮಳೆ ತಪ್ಪಂಗಿಲ್ಲ ಫ್ರೆಂಡ್ಸ್. ಕಂಪಲ್ಸರಿ ಮಳೆ ಬರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಬಟ್ಟೆ ಒಣಗ್ಯಾವ ಫ್ರೆಂಡ್ಸ್, ತಕ್ಕೋತೀನಿ. ಸ್ವಲ್ಪ ಹಸಿ ಅದಾವೆ, ಒಳಗೆ ಹಾಕ್ತೀನಿ, ಆರ್ತಾವೆ. ಇವಾಗ ನಮ್ಮದು ಕೆಲಸ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಫಸ್ಟಿಗೆ ಚಹಾಗೆ ಇಟ್ಕೊಂಬಿಡೋನು. ನಮ್ಮ ಬಾಂಡೆ ಅದಾವೆ ಫ್ರೆಂಡ್ಸ್, ಬಾಂಡೆ ತೊಳ್ಕೊಂಬರಬೇಕು. ಇಲ್ಲಿ ನೋಡಿ, ಚಹಾ ಹಾಲು ಕಾಯಾಕಿಟ್ಟಿನಿ. ಇಷ್ಟೇ ಹಾಲು ಅದಾವೆ, ಇದ್ರೊಳಗೆ ಚಹಾ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಸಕ್ಕರೆ ಚಾಪುಡಿ ಹಾಕಿ ಚಹಾ ಮಾಡಿದೆ. ಚಹಾ ಕೊತ್ತ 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 ಕುದಿಯಾಕತ್ತೈತಿ ಫ್ರೆಂಡ್ಸ್. ಇವಾಗ ಇದನ್ನು ಆಫ್ ಮಾಡಿ ನಮಗೋಸ್ಕರ ಬಿಸ್ಕಿಟ್ ಕಾಯಕತ್ತೈತಿ. ಸೊ ಚಹಾ ಹಾಕ್ಕೊಂಡು ಬಿಸ್ಕಿಟ್ನ ತಿಂತೀನಿ. ಇನ್ನು ಮಲ್ಕೊಂಡಾನ ನಮ್ಮ ಆರು. ಹಾಗೇನೆ ರೈಸ್ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ನಾನು ಅದನ್ನೇ ಹೇಳಿದ್ನಲ್ಲ ಆಗಲೇ, ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನಂಗೆ ರೈಸ್ ಇದ್ದಿದ್ದು ನೆನಪೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಇವಾಗ ನೋಡಿದೆ, ಇನ್ನೂ ಸಿಕ್ಕಾಪಟ್ಟೆ ರೈಸ್ ಐತಿ. ಇದನ್ನ ಒಗ್ಗರ್ಣೆ ಕೊಟ್ರಾಯ್ತು, ಆರು ಕೊಟ್ಟರಾಯಿತು ಅಂತ ಅಂದ್ಕೊಂಡೀನಿ. ನೋಡೋಣ ಏನಾಗುತ್ತೆ, ಬರ್ರಿ ಕೊನೆ ತನಕ ವಿಡಿಯೋನ ನೋಡಿ. ಇಲ್ಲಿ ಬನ್ನಿ, ಚಹಾ ಮತ್ತು ಬಿಸ್ಕೆಟ್ ತಿಂದ್ವಿ.
ಫ್ರೆಂಡ್ಸ್, ನಾನು ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಏನಂದರು, ಇಲ್ಲ ನಾನು ಬರೋಂಗಿಲ್ಲ, ಅಂದರೆ ಲೇಟಾಗಿ ಬರ್ತೀನಿ, 12 ಗಂಟೆಗೆ ಅದು ಬರ್ತೀನಿ, ಸೊ ಕೆಲಸ ಐತಿ ನಂದು, ಸೊ ಹಾಗಾಗಿ ನೀವೇ ಏನರ ಮಾಡ್ಕೊಂಡು ತಿನ್ನಿರಿ ಅಂದ್ರೆ ರೈಸ್ ಇತ್ತು ಫ್ರೆಂಡ್ಸ, ಬದ್ನೆಕಾಯಿ ಪಲ್ಯ ಇತ್ತು, ಅದನ್ನ ತಿಂದ್ವಿ. ಟೈಮ್ 11 ಗಂಟೆ ಆಗೈತಿ ಫ್ರೆಂಡ್ಸ. ಅಥರ್ವ ಮಲಗಿಸೀನಿ, ಊಟ ಮಾಡಿಸಿ, ಅವನು ಊಟ ಮಾಡ್ಯಾನ, ನಾನು ಊಟ ಮಾಡೀನಿ. ಮತ್ತು ಹೊಳ್ಳೆ ಬಿಸ್ಕಿಟ್ ಬೇಕಂದ, ಬಿಸ್ಕಿಟ್ ತಿಂದಾನ. ಇನ್ನೂ ಮಲ್ಕೊಂಡಿಲ್ಲ ಫ್ರೆಂಡ್ಸ್. ಅವ್ರ ಪಪ್ಪ ಬರೋ ತನಕ ಮಲ್ಕೊಳಂಗಿಲ್ಲ. ನಾ ಡೈಲಿ ಮಲ್ಕೋಬೇಕಂದ್ರೆ 12 ಗಂಟೆ ಆಗುತ್ತೆ ಫ್ರೆಂಡ್ಸ. ಬೆಳಗ್ಗೆ 5:30 ಗಂಟೆ, 5:30ಗೆ ನಾನು ಏಳಬೇಕು. ಹೀಗಾಗಿ ನನಗೆ ಸರಿಯಾಗಿ ನಿದ್ದೆ ಆಗಕತ್ತಿಲ್ಲ, ಭಾಳ ವೀಕ್ನೆಸ್ ಆಗಕತ್ತೀನಿ ಫ್ರೆಂಡ್ಸ. ನಾನು ಭಾಳ ವೀಕ್ ಆಗೀನಿ ನೋಡಿ. ನಂಗೆ ನಿದ್ದೆ ಬಂದರೂ ಅವ್ನಿಗೆ ನಿದ್ದೆ ಬರಲ್ಲ, ಯಾಕಂದ್ರೆ ಅವ್ನ ಸಲ ನಾ ಎಚ್ಚರ ಇರಬೇಕು ಫ್ರೆಂಡ್ಸ. ಅವ್ನಿಗೆ ಮಲಗಿಸೋಕ್ಕೂ ಇದಾಗಂಗಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಮಲ್ಕೊಳಕ್ಕೆ ಮಾಡಬೇಡ ಅಂತ ನೋಡ್ರಿ ಫ್ರೆಂಡ್ಸ್ ವಿಡಿಯೋ. ಮಲ್ಕೊಳಂಗಿಲ್ಲ ಫ್ರೆಂಡ್ಸ್. ಅವ್ರ ಪಪ್ಪ ಇರಲಿ ಬಿಡಲಿ, ಲೇಟಾಗಿ ಮಲ್ಕೋತಾರೆ. ಯಾಕಂದ್ರೆ ಮಧ್ಯಾಹ್ನ ಮಲಗಿಸಿರ್ತೀನಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಅವರು ನೈಟ್ ಇಷ್ಟೊತ್ತನ ಎಚ್ಚರ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಮಧ್ಯಾಹ್ನ ಇವ್ರು ಮಲ್ಕೊಂಡಾಗ ಮಲ್ಕೋಬೇಕಂದ್ರೆ ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಡೋದಿರ್ತೈತಿ, ಎಡಿಟಿಂಗ್ ಇರ್ತೈತಿ. ಅವ್ರು ಮಲ್ಕೊಂಡಾಗ ಆ ಕೆಲಸ ಮಾಡ್ಕೋತೀನಿ. ಅವ್ರು ಎಚ್ಚರಿದ್ದಾಗ ಅವ್ರ ಜೋಡಿ ನಾನು ಎಚ್ಚರ ಇರಬೇಕಾಗ್ತೈತಿ ಫ್ರೆಂಡ್ಸ. ಭಾಳ ವೀಕ್ನೆಸ್ ಆಗಕತ್ತೀನಿ. ನನಗೆ ಅನ್ಸುತ್ತೆ ಒಂದೊಂದು ಸತ ಬ್ಯಾಡ ಯೂಟ್ಯೂಬ್ ಬ್ಯಾಡ ಬಿಡಬೇಕು ಅನ್ಸುತ್ತೆ. ಇಲ್ಲಿ ತನಕ ಬಂದೀನಿ, ಇನ್ನೊಂದು ಸ್ವಲ್ಪ ಇದ್ರೊಳಗೆ ಐತಿ, ಸೊ ಯಾಕೆ ಬಿಡಬೇಕು ಅಂತ ಒಮ್ಮೆ ಅನ್ಸುತ್ತೆ. ಒಂದೊಂದು ಸತ ಯಪ್ಪ ಬ್ಯಾಡ ಅನ್ನಿಸ್ಬಿಡ್ತೈತಿ. ಅದ್ರಾಗ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ವ್ಯೂಸ್ ಬರಾಕತ್ತಿಲ್ಲ ಫ್ರೆಂಡ್ಸ. ಅದ್ರಾಗ ಫೋನ್ ಒಂದು ಇವ್ರ ಕೈಯಾಗ ಕೊಟ್ಟೀನಿ, ಒಡೆದು ಬಿಟ್ರೆ. ಸೊ ಹಾಗಾಗಿ ಕ್ಲ್ಯಾರಿಟಿನೂ ಇಲ್ಲ ಪಾಪ, ನಿಮ್ಗರೆ ಅನ್ನೋದೇನು, ಸೊ ಕ್ಲ್ಯಾರಿಟಿ ಇಲ್ಲ. ಆದಷ್ಟು ಬೇಗ ಒಂದು ಹೊಸ ಫೋನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನಾ ಎಷ್ಟೇ ಹೊಸ ಫೋನ್ ತೊಗೊಂಡ್ರು ಇವರು ತಿಳುವಳಿಕೆ ಬರೋ ತನಕ ಫೋನ್ ಅವ್ರು ಸರಿಯಾಗಿ ಇದನ್ನು ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ. ಚಂದ ಇಟ್ಕೊಳಕ್ಕೆ ಆಗಂಗಿಲ್ಲ ನಮ್ಗೆ. ಯಾಕಂತಂದ್ರೆ ಕಾಡಕತ್ರ ಹಚ್ಕೊಡ್ಬೇಕು. ನನ್ನ ಮುಂದೆ ಅಡ್ಗೆ ಮಾಡೋ ಹೊತ್ನ್ಯಾಗ ಫ್ರೆಂಡ್ಸ ಫೋನ್ ಕೊಡಲಿಲ್ಲ ಅಂತಂದ್ರೆ ಜಗಳ ಬಿಡ್ತಾರೆ. ಯಾರಿಗೆ ಏನು ಇಬ್ಬರು ಸಣ್ಣವ್ರು ಅದಾರ, ಏನರ ಮಾಡ್ಕೊಂಡ್ರೆ ಅಂತ ಭಯ ಫ್ರೆಂಡ್ಸ ನಮ್ಗೆ. ಸೊ ಹಾಗಾಗಿ ಇವನಿಗೆ ರೈಮ್ಸ್ ಅದು ಹಚ್ಕೊಟ್ಟೆ ಅಂದ್ರೆ ಅವ ಅಂತೆಲ್ಲ ಏನು ಬರ್ತದೆ ನೋಡ್ತಾನೆ ಫ್ರೆಂಡ್ಸ್. ನಾ ಹಚ್ಕೊಟ್ಟಿದ್ದು ಅವ್ನು ನೋಡಲ್ಲ. ಸೊ ಆ ಥರ ಸ್ವಲ್ಪ ತಿನ್ನಕ್ಕೆ ಕೊಟ್ಟೆ ಅಂದ್ರೆ ಒಂಥರ ನಾ ಈಸಿಯಾಗಿ ಕೆಲಸ ಮಾಡ್ಕೋಬೋದು ಫ್ರೆಂಡ್ಸ. ಹಾಗಾಗಿ ಸ್ವಲ್ಪ ಭಾಳ ಹುಮ್ಮದಾನ ಫ್ರೆಂಡ್ಸ್. ಎಲ್ಲಿ ಪೆಟ್ಟು ಹತ್ತೈತಿ ಏನಾಗ್ತೈತಿ ನನ್ನ ತಮ್ಮ ಅನ್ನೋದು ಅಷ್ಟೊಂದು ಅವನಿಗೆ ಗೊತ್ತಾಗಂಗಿಲ್ಲ. ಸಣ್ಣ ಅದಾನ ಅವನು, ಏನು ಭಾಳ ದೊಡ್ಡವಿಲ್ಲ, ಏನೂ ಮಾಡೋಕೆ ಬರಲ್ಲ. ಹಾಗಾಗಿ ಭಯ ಬರುತ್ತೆ ಫ್ರೆಂಡ್ಸ್, ಏನಾದರೂ ಮಾಡಿಟ್ರೆ ಏನು ಮಾಡೋದು ಅಂತ ಅಂದ್ಕೇರಿ. ಪಾಪ ನಮ್ಮ ಮನೆಯವರು ಟೈಮ್ 12 ತನಕ ದುಡಿತಾರೆ ಫ್ರೆಂಡ್ಸ. ಕಷ್ಟ ಅನ್ಸುತ್ತೆ ಅನ್ಸುತ್ತೆ, ಏನಪ್ಪ ಮಿಡಲ್ ಕ್ಲಾಸ್ ಜೀವನ ಅನ್ಸುತ್ತೆ.
ಆದಷ್ಟು ಬೇಗ ನಂದು ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಯೂಟ್ಯೂಬ್ಲಿಂದ ಪೇಮೆಂಟ್ ಬಂದರೆ ಸ್ವಲ್ಪ ಹೆಲ್ಪ್ ಆಗುತ್ತಂತ ಕಷ್ಟಪಟ್ಟು ವಿಡಿಯೋಸ್ ಮಾಡತ್ತೀನಿ ಫ್ರೆಂಡ್ಸ. ಓಡಾಕತ್ತಿಲ್ಲ, ಯಾಕೆ ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು 12 ಆಗೈತೆ, 12ಕ್ಕೆ ಬರ್ತೀನಿ ಅಂದಾರೆ ಫ್ರೆಂಡ್ಸ್. ಅಲ್ಲಿವರೆಗೆ ನಾನು ನನ್ನ ಮಗ ಇಬ್ಬರೇ ಇರ್ತೀವಿ ಮನೆಯೊಳಗೆ, ನನ್ನ ಮಕ್ಕಳು. ಸೊ ವೇಟ್ ಮಾಡ್ತೆ, ಯಾಕಂದ್ರೆ ಸ್ವಲ್ಪ ಸಾಲ ಆಗೈತಿ ಫ್ರೆಂಡ್ಸ. ಗೊತ್ತೇ ಇರುತ್ತೆ ಸಾಲ ಆದರೆ ಎಷ್ಟೊಂದು ಟೆನ್ಷನ್ ಇರುತ್ತಂತ ಮನುಷ್ಯನಿಗೆ. ಸೊ ಹಾಗಾಗಿ ಎಷ್ಟು ದುಡಿದ್ರೂ ಸಾಲಂಗಿಲ್ಲ ಫ್ರೆಂಡ್ಸ, ಏನು ಮಾಡೋಕ್ಕಾಗಂಗಿಲ್ಲ. ಕಷ್ಟ ಅಂತ ಹೇಳ್ಕೊಂಡ್ರೂ ಏನೂ ಯೂಸ್ ಇಲ್ಲ. ಕಷ್ಟಪಡಾಕತ್ತೀವಿ ಫ್ರೆಂಡ್ಸ. ಒಂದಲ್ಲ ಒಂದಿನ ದೇವ್ರು ಸುಖ ಕೊಡ್ತಾನೆ ಅನ್ನೋದು, ಸುಖ ಕೊಡಲಿಲ್ಲ ಅಂದ್ರೆ ಅಷ್ಟೇ ಆಯಿತು. ನನ್ನ ಮನೆಯವ್ರದ್ದು ಸಾಲ ಇಷ್ಟು ಮುಟ್ತು ಅಂದ್ರೆ ಮತ್ತು ನಮ್ಮೂರಿಗೆ ನಾವು ಹೋಗ್ಬೇಕಂತ ಅಂದ್ಕೊಂಡೇವಿ, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಮಕ್ಕಳ ಎಜುಕೇಷನ್ ಸ್ಕೂಲಿಗೆ ಹಾಕಬೇಕು ಫ್ರೆಂಡ್ಸ. ಈಗ ಆಲ್ರೆಡಿ ಎಲ್ಲರೂ ಸ್ಕೂಲಿಗೆ ಹಾಕ್ಯಾರ, ನಾವೇ ಹಾಕಿಲ್ಲ. ಯಾಕಂದ್ರೆ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಐತಿ. ಸೊ ಹಂಗಾಗಿ ಸ್ಕೂಲಿಗೆ ಹಾಕಿಲ್ಲ ಫ್ರೆಂಡ್ಸ. ನಮಗೆಲ್ಲರೂ ಮಕ್ಕಳು ಸ್ಕೂಲಿಗೆ ಹೋಗೋತ್ನಾಗ ನನಗೆ ಹೊಟ್ಟೆ ಒಳಗೆ ಖಾರ ಕಲಸ್ದಂಗೆ ಆಗ್ತಿರ್ತೈತಿ, ನನ್ನ ಮಗನ ಮನ್ಯಾಗ ಇಟ್ಕೊಂಡು ಕೂತಿಲ್ಲ ಅಂತ ಅನ್ಸುತ್ತೆ. ಬಟ್ ಸಿಚುವೇಶನ್ ಫ್ರೆಂಡ್ಸ, ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಅಂಗನವಾಡಿಗೆ ಅದು ಹಚ್ಚಬೇಕಿಲ್ಲ ಫ್ರೆಂಡ್, ಹಚ್ಚಬೇಕಿಲ್ಲ ಸಿಸ್ಟರ್ ಅಂತ ಅನ್ಬೋದು ನೀವು. ಯಾಕಂದ್ರೆ ಇಲ್ಲಿ ನಾವು ಇರೋದು ಮಹಾರಾಷ್ಟ್ರ ಒಳಗೆ. ಅವನಿಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಈ ಬೇರೆ ಭಾಷೆ ಮಾತಾಡಕತ್ರ ಅವ ಗಾಬರಿ ಆಗಿಬಿಡ್ತಾನೆ ಫ್ರೆಂಡ್ಸ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಮನೆಯೊಳಗೆ ಕಲ್ಸಕತ್ತೀನಿ ಅವನಿಗೆ. ಏನೇನು ಕಲಿಸ್ತಾರೆ ಅದನ್ನೆಲ್ಲ ಮನೆಯೊಳಗೆ ನಾನು ಕಲ್ಸಾಕತ್ತೀನಿ. ನಾನು ಸ್ವಲ್ಪ ಎಜುಕೇಷನ್ ಆಗಿರೋದ್ರಿಂದ ಅವನು ಕಲಿತಾನೆ ಸ್ವಲ್ಪ. ನಾವು ತಾಯಿದಾರು ಹೇಳೋದಕ್ಕಿಂತ ಒಂಥರ ಟೀಚರ್ಸ್ ಹೇಳಿದ್ರೆ ಸ್ವಲ್ಪ ಅವ್ರಿಗೆ ಭಯ ಅನ್ನೋದು, ಭಯ ಭಕ್ತಿ ಇರುತ್ತೆ ಶಿಕ್ಷಕ್ರ ಮೇಲೆ. ಮಮ್ಮಿದಾರ ಮೇಲೆ ಅಷ್ಟೊಂದು ಇರೋಂಗಿಲ್ಲ ಅಂತ ನನ್ನ ಅನಿಸಿಕೆ. ಅನ್ಸ್ತಾನೆ ಫ್ರೆಂಡ್ಸ್, ಹಾಗೇನಿಲ್ಲ, ಹೇಳ್ತಾನೆ. ಇವಾಗ 1 2 3 ಹೇಳ್ತಾನೆ, 10 ತನಕ ABCD ಅ ಆ ಇ, ಮತ್ತು ತಂದು ಹೆಸರು, ತನ್ನ ಇಂಟ್ರೊಡಕ್ಷನ್ ಕೊಡ್ತಾನೆ, ಕಲರ್ಸ್ ಹೇಳ್ತಾನೆ, ಆಮೇಲೆ ಅರ್ತ್ ಅಂದ್ರೇನು, ಸ್ಕೈ ಅಂದ್ರೇನು, ಇಂಥ ಸಿಲಿ ಸಿಲಿ ಎಲ್ಲ ಹೇಳ್ತಾನೆ ಫ್ರೆಂಡ್ಸ. ಖುಷಿ ಆಗುತ್ತೆ ಸ್ವಲ್ಪ ಸ್ಕೂಲಿಗೆ ಹೋಗ್ತಾ ಅಂದರೆ ಇನ್ನೊಂದಿಟ್ಟು ಇಂಪ್ರೂವ್ಮೆಂಟ್ ಆಗ್ತಾನಂತ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಬಡತನ, ಏನು ಮಾಡೋಕ್ಕಾಗಂಗಿಲ್ಲ. ಸೊ ನಮ್ಗೆ ಬಡತನ ಅದಂತನ ಅಷ್ಟು ಇದು ಫೀಲ್ ಇಲ್ಲ, ಬಟ್ ಸಾಲ ಐತಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಒಂದಿಷ್ಟು ನನ್ಗೆ ಏನಪ್ಪ ಅಂದ್ರೆ ಸಾಲ ಇಲ್ಲ, ಅದು ಮುಟ್ಟುತನ ಒಂದು ಸ್ವಲ್ಪ ನಮಗೆ ಟೆನ್ಷನ ಫ್ರೆಂಡ್ಸ. ಎಲ್ಲರೂ ಅಂತಾರೆ, ಏನಿಷ್ಟು ವೀಕ್ ಆಗಿಲ್ಲ,
ಊಟಾರೆ ಮಾಡ್ತೇನಿಲ್ಲ ಅಂತ ಅಂತ ಕೇಳ್ತಾರೆ. ನಮ್ಮದು ಒಳಗಿನ ಪರ್ಸ್ನಲ್ ಪ್ರಾಬ್ಲಮ್ ನಮಗೆ ಗೊತ್ತಿರುತ್ತೆ ಫ್ರೆಂಡ್ಸ. ಹೇಳೋರೋಗಿ ಅದೇನಂತಾರಲ್ಲ, ಕಣ್ಣಿಗೆ ಕಾಣಿದಿಷ್ಟೇ ಅವರು ನೋಡಿ ಹೇಳ್ತಾರೆ, ಅವ್ರ ಒಳಗೆ ಅನ್ಭವ್ಸಕತ್ತಿದ್ದು ಅವ್ರಿಗೆ ಗೊತ್ತಿರಂಗಿಲ್ಲ. ಸೊ ಹಂಗಾಗಿ ಇವಾಗ ಟೈಮ್ ಬಂದು 5 ಗಂಟೆ, ಸಾರಿ 12 ಗಂಟೆ ಆದರೂ ನಮ್ಮ ಮನೆಯವ್ರು ಇನ್ನೂ ಮನೆಗೆ ಬರೋಂಗಿಲ್ಲ. ಸೊ ನಮಗೂ ಭಯ ಬರುತ್ತೆ ಫ್ರೆಂಡ್ಸ್. ರಾತ್ರಿ ಬೇರಾತ್ರಿ ಬರ್ತಿರ್ತಾರೆ ಗಾಡಿ ಮೇಲೆ, ಬರುತ್ತನ ನಮ್ಗೆ ಏನಂತಾರಲ್ಲ, ಜೀವದಾಗ ಜೀವ ಇರೋಂಗಿಲ್ಲ. 20 ಸತ ಫೋನ್ ಹಚ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಅಂತಾರೆ, ನಾ ಎಲ್ಲಿ ಹೋಗ್ತೀನಿ, ನಾನು ಬರ್ತೀನಿ, ಎದಕ್ಕೆ ಫೋನ್ ಹಚ್ತಿದ್ನಿ, ಒಳ್ಳೆ ಮೇಲೆ ಎಲ್ಲಿ ಕೆಲಸ ಮಾಡ್ತಿರ್ತಾರೆ ಅವ್ರು, ಸಿಟ್ಟಿಗೆ ಬರ್ತಾರೆ. ಬಟ್ ನಮಗೊಂದು ಭಯ ಫ್ರೆಂಡ್ಸ, ಟೈಮ್ ಆಗಿರ್ತೈತಿ, ಊರು ಬಿಟ್ಟು ಊರಿಗೆ ದುಡಿಯಾಕೆ ಬಂದಿರ್ತೀವಿ, ಏನೋ ಒಂದು ಆಯಿತು ಮಾಡ್ತು ಅಂತಂದ್ರೆ ಭಯ ಬರುತ್ತೆ ಫ್ರೆಂಡ್ಸ. ಸೊ ಹಾಗಾಗಿ ನನಗೆ ಅವ್ರು ಬಂದು ಮುಟ್ಟೋ ತನಕ ನನಗೆ ಇದು ಇರೋಂಗಿಲ್ಲ, ಜೀವದಾಗ ಜೀವ ಇರೋಂಗಿಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope video ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೂ ಬೆಳೆಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ.